ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to Akshata Kannada Vlog. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋಸ್ನ ನೋಡಿ. ಇವತ್ತಿನ ದಿನಗಳಲ್ಲಿ ಕೈಕಾಲು ಜೋಮು ಅನುಭವಿಸದೇ ಇದ್ದವರು ಯಾರೂ ಇಲ್ಲ ಅಂತ ಅಂದ್ಕೊತೀನಿ. ಈ ಕೈಕಾಲು ಜೋಮು ಅಂತ ಅಂದರೆ ಹಸ್ತ ಮತ್ತು ಪಾದ ಇದು ಮರಗಟ್ಟಿದ ಹಾಗೆ ಅನಿಸೋದು. ಇನ್ನು ಕೆಲವೊಬ್ಬರಲ್ಲಿ ಇದು ಸೂಜಿ ಚುಚ್ಚಿದ ಹಾಗೆ ಅನುಭವ ಆಗುತ್ತೆ. ಅದೇ ಈ ಕೈಕಾಲು ಜೋಮು ಅಂತ ಅನ್ನೋದು. ಎಲ್ಲಿಯಾದರೂ ಒಂದು 15 ನಿಮಿಷನೋ ಇಲ್ಲ ಅಂತಂದರೆ ಒಂದು ಅರ್ಧ ಗಂಟೆನೋ ಕೂತೇ ಇದ್ದರೆ, ಇಲ್ಲ ಅಂತಂದರೆ ನಾವು ಮಲ್ಕೊಂಡಾವಾಗ ಎದ್ದೇಳುವಾಗ ಈ ಕೈಕಾಲು ಜೋಮು ಬರುತ್ತೆ. ಆಗ ಎದ್ದರೆ ಕಾಲು ಜೋಮು ಬಂದಾಗ ಕಾಲು ಎಲ್ಲಿ ಇಡ್ತಾ ಇದ್ದೀವಿ ಅಂತಲೇ ಗೊತ್ತಾಗಲ್ಲ ಅಂತ ಎಷ್ಟೊಂದು ಜನ ಅಂತಾರೆ ಪಾಪ. ಇದು ಯಾವುದರಿಂದ ಬರುತ್ತೆ ಅಂತ ಅಂದರೆ ವೈಟಮಿನ್ D12 ಕೊರತೆಯಿಂದ, ಮಧುಮೇಹ ಅಂತಂದರೆ ಶುಗರ್, ಡಯಾಬಿಟಿಸ್ ಅಂತಾರಲ್ಲ, ಅದರಿಂದ ಕೂಡ ಇದು ಕೈಕಾಲು ಜೋಮು ಬರುತ್ತೆ. ಕಿಡ್ನಿ ಸಮಸ್ಯೆಗಳಿಂದನೂ ಕೈಕಾಲು ಜೋಮು ಬರುತ್ತೆ. ಇನ್ನು ಈ ಸೊಂಟದಲ್ಲಿ ಉಂಟಾಗುವಂತಹ ಲಂಬರ್ ಪ್ರಾಬ್ಲಮ್ಸ್ಗಳಿರುತ್ತಲ್ಲ, ಅದರಿಂದ ಕೂಡ ಈ ಕೈಕಾಲು ಜೋಮು ಹಿಡಿಯೋದು ಬರುತ್ತೆ. ಈ ವೈಟಮಿನ್ ಡಿ ಕೊರತೆಯಿಂದ ನಮಗೆ ರಕ್ತಹೀನತೆ ಸಮಸ್ಯೆ ಕಾಡುತ್ತೆ. ಈ ರಕ್ತಹೀನತೆಯಿಂದ ಕೂಡ ಕೈಕಾಲು ಜೋಮುಗಳು ಹಿಡಿಯುತ್ತೆ. ಕ್ಯಾಲ್ಶಿಯಂ ಕೊರತೆಯಿಂದ, ಇದಲ್ಲದೆ ನರಗಳ ದೌರ್ಬಲ್ಯಗಳಿಂದ ಈ ಜೋಮು ಸಮಸ್ಯೆಗಳು ಉಂಟಾಗುತ್ತೆ. ಏನು ಇಷ್ಟೊಂದು ಕಾರಣಗಳಿವೆಲ್ಲ ಅಂತ ಅಂದ್ಕೊತೀರಾ? ಒಬ್ಬೊಬ್ಬರಲ್ಲಿ ಒಂದೊಂದು ಥರದಲ್ಲಿ ಈ ಜೋಮು ಹಿಡಿಯುವ ಸಮಸ್ಯೆಗಳು ಇರ್ತವೆ. ನೀವು ರಕ್ತ ಪರೀಕ್ಷೆಯ ಮೂಲಕ ನಿಮ್ಮ ದೇಹದಲ್ಲಿ ಯಾವ ಸಮಸ್ಯೆಯಿಂದ ಈ ಕೈಕಾಲು ಜೋಮು ಸಮಸ್ಯೆ ನಿಮಗೆ ಕಾಣಿಸ್ಕೊಳ್ತಾ ಇದೆ ಅಂತ ರಕ್ತ ಪರೀಕ್ಷೆ ಮಾಡಿ ನೀವು ತಿಳ್ಕೊಬೇಕಾಗತ್ತೆ. ಅದರ ಪ್ರಕಾರ ಚಿಕಿತ್ಸೆಯನ್ನು ತಗೊಂಡು ಈ ಕೈಕಾಲು ಜೋಮು ನಿವಾರಣೆಯನ್ನು ಮಾಡ್ಕೋಬೇಕಾಗತ್ತೆ ನೀವು. ಸರ್ವಿಕಲ್ ಸ್ಪಾಂಡಿಲಿಸಿಸ್ ಸಮಸ್ಯೆಯಿಂದ ಕೂಡ ಈ ಕೈಕಾಲು ಜೋಮು ಹಿಡಿಯೋದು ಕಾಣಿಸ್ಕೊಳ್ಳುತ್ತೆ. ಇನ್ನು ಇದರ ಲಕ್ಷಣದ ಬಗ್ಗೆ ತಿಳ್ಕೊಂಬರೋದಿದ್ರೆ, ಇದರ ಲಕ್ಷಣ ಹೇಗಿರುತ್ತೆ ಅಂತ ಅಂದರೆ, ಒಂದು 10 ನಿಮಿಷ ಕೂತು ಎದ್ದೇಳುವಾಗ ಸುಮಾರು ಈ ಜೀವ ಜೋಮ್ ಹಿಡಿದಾಗ ಆಗತ್ತೆ. ಕಾಲ ಮೇಲೆ ಕಾಲು ಹಾಕಿ ಕೂತ್ಕೊಳ್ಳೋದ್ರಿಂದ ಎದ್ದೇಳುವಾಗ ಜೋಮ್ ಹಿಡಿದಾಗೆ ಆಗುತ್ತೆ. ಇನ್ನು ಕೆಲವೊಬ್ಬರಲ್ಲಿ ಇದು ವಾಕಿಂಗ್ ಹೋಗಿರ್ತಾರಲ್ಲ, ಅವರು ವಾಕಿಂಗ್ ಮಾಡ್ತಾ ಮಾಡ್ತಾ ಒಂದು 10-10 ಮಿನಿಟ್ಸ್ಗೆ ಜೋಮ್ ಹಿಡಿದಾಗೆ ಆವಾಗ ಆಗುತ್ತೆ. ಇನ್ನು ಕೆಲವೊಬ್ಬರು ಇವಾಗ 1 ಅವರ್, 1.5 ಅವರ್ ಎಲ್ಲ ಕೂತ್ಕೊತೀವಲ್ಲ, ಏನೋ ಒಂದು ಮನೇಲಿ ಫಂಕ್ಷನ್ ಆದಾಗೆಲ್ಲ ಕೂತ್ಕೊಂಡು ಮಾತಾಡುವಾಗ ಒಟ್ಟಿಗೆ ಅವಾಗ ಟೈಮ್ ಸ್ಪೆಂಡ್ ಆಗಿದ್ದು ಗೊತ್ತಾಗಲ್ಲ. ಇಲ್ಲ ಅಂದರೆ ಇದು ಭಜನೆಗೆ ಹೋದಾಗ, ಇಲ್ಲ ಏನೋ ಒಂದು ಫಂಕ್ಷನ್ಗೆ ಹೋದವಾಗ ಅವಾಗ ಕೂತ್ಕೊತೀವಲ್ಲ, ಇಲ್ಲ ಫಿಲ್ಮ್ಗೆಲ್ಲ ಹೋದವಾಗ ಅವಾಗೆಲ್ಲ ಕೂತ್ಕೋತೀವಲ್ಲ ನಾವು, ಆವಾಗ ಕೂಡ ಎದ್ದೇಳುವಾಗ ನಮಗೆ ಜೋಮ್ ಹಿಡಿದಾಗ ಆಗುತ್ತೆ. ಬಟ್ ಇದು ಯಾವ ಸಮಸ್ಯೆನೂ ಅಲ್ಲ, ಆಯಿತಾ? ಇದು ಕಾಮನ್. ಇದು 1 ಅವರ್ 2 ಅವರೆಲ್ಲ ಕೂತ್ಕೊಂಡವಾಗ ಕೂತ್ಕೊಂಡಲ್ಲೇ ಇದ್ದರೆ ನಮಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗದೆ ಸರಿ ಆಗಲ್ಲ. ಆವಾಗ ಕೂತ್ಕೊಂಡಿರುವಾಗ ಆವಾಗ ಬ್ಲಡ್ ಸರ್ಕ್ಯುಲೇಷನ್ ಸರಿ ಆಗದೆ ಕೈ ಕಾಲು ಜೋಮ್ ಹಿಡಿಯುತ್ತೆ, ಅದು ಕಾಮನ್. ಇವಿಷ್ಟು ಈ ಕೈಕಾಲು ಜೋಮ್ ಹಿಡಿಯೋದು ಕಾರಣ ಮತ್ತು ಲಕ್ಷಣವಾದರೆ, ಈ ಜೋಮು ಹಿಡಿಯುವಿಕೆಯ ಚಿಕಿತ್ಸೆ ಏನು ಅಂತ ತಿಳ್ಕೊಂಬರೋಣ. ಈ ಕೈಕಾಲು ಜೋಮ್ ಹಿಡಿಯೋದು ನರಗಳ ಸಮಸ್ಯೆ ಆಗಿರೋದ್ರಿಂದ ನಾವು ನರಗಳಿಗೆ ಪೌಷ್ಟಿಕಾಂಶದ ಆಹಾರದಿಂದ ನರಗಳನ್ನು ಪೋಷಣೆ ಮಾಡಬೇಕಾಗತ್ತೆ. ಈ ನರಗಳಿಗೆ ಪೋಷಣೆ ಮಾಡುವಂತಹ ಆಹಾರ ಯಾವುದಂದರೆ ಡ್ರೈ ಫ್ರೂಟ್ಸ್, ಬಾದಾಮಿ, ಖರ್ಜೂರ, ಡ್ರೈ ಗ್ರೇಪ್ಸ್, ಅಗಸೆ ಬೀಜ ಇವುಗಳನ್ನೆಲ್ಲ ತಿಂದರೆ ನರಗಳು ಪೌಷ್ಟಿಕಾಂಶದಿಂದ ಪೋಷಣೆ ಆಗುತ್ತೆ. ಮತ್ತು ಈ ವೈಟಮಿನ್ B12 ಇರುವಂತಹ ಮಾತ್ರೆಗಳು ಕೂಡ ಡಾಕ್ಟರು ಸಜೆಸ್ಟ್ ಮಾಡ್ತಾರೆ. ಇಲ್ಲ ಅಂತಂದರೆ ನಾವು ಮನೇಲೇ ಆದರೆ ವೈಟಮಿನ್ B12 ಇರುವಂತಹ ಆಹಾರ ಅಂತ ಅಂದರೆ ಪನ್ನೀರ್, ಮೀಟ್ಸ್, ಮಶ್ರೂಮ್, ಸೊಪ್ಪು ತರಕಾರಿಗಳಲ್ಲಿ ಕೂಡ ಈ ವೈಟಮಿನ್ B12 ಇರುತ್ತೆ. ಆ ಥರದ್ದು ಮನೆಯಲ್ಲಿ ಮಾಡಿಕೊಂಡು ತಿನ್ನೋದ್ರಿಂದ ಕೂಡ ನಮ್ಮ ನರಗಳಿಗೆ ಪೋಷಣೆ ಸಿಗುತ್ತೆ. ಮಧುಮೇಹ ಇರುವವರು ಅಂತಂದರೆ ಶುಗರ್ ಇರುವವರು ಚಕ್ಕೆಯನ್ನು ಬಿಸಿ ನೀರಲ್ಲಿ ಚಿಟಿಕೆಯಷ್ಟು ಬೆರೆಸಿ ಕುಡಿಯೋದ್ರಿಂದ ಈ ಜೋಮು ಹಿಡಿಯೋ ಸಮಸ್ಯೆಯಿಂದ ಪರಿಹಾರನ ಕಂಡ್ಕೋಬೋದು. ಇನ್ನು ಈ ಶುಗರ್ ಇಲ್ಲದೆ ಇರೋರು ಚಕ್ಕೆಯನ್ನು ಜೇನುತುಪ್ಪದ ಜೊತೆ ತೇದು ತಿನ್ನೋದ್ರಿಂದ ಕೂಡ ಈ ಸಮಸ್ಯೆಗೆ ಪರಿಹಾರ ಸಿಗತ್ತೆ. ಇನ್ನು ಕಿಡ್ನಿ ಕಾಯಿಲೆಯಲ್ಲಿ ಈ ಸಮಸ್ಯೆ ಬಳಲ್ತಾ ಇದ್ದರೆ ನೆಗ್ಗಿನ ಮುಳ್ಳೆ ಅಂತ ಬರುತ್ತೆ. ನೆಗ್ಗಿನ ಮುಳ್ಳೆನ ಒಂದು 2-3 ಮುಳ್ಳೆನ ಕಷಾಯ ಮಾಡಿ ಕುಡಿಯೋದ್ರಿಂದ, ದಿನಕ್ಕೆ 2 ಸಲ ಕುಡಿಯೋದ್ರಿಂದ ಈ ಸಮಸ್ಯೆಗೆ ಪರಿಹಾರ ಸಿಗತ್ತೆ. ಇನ್ನು ಕೊನೆಯದಾಗಿ ಈ ಸಮಸ್ಯೆಗೆ, ಈ ಜೋಮು ಹಿಡಿಯೋ ಸಮಸ್ಯೆಗೆ ಪರಿಹಾರ ಮನೇಲೇ ಕಂಡ್ಕೋಬೇಕು ಅಂತ ಅಂದರೆ ಇವುಗಳೇನೂ ಆಗಲ್ಲ, ಇಲ್ಲ ಅಂತಂದರೆ ಇವುಗಳೆಲ್ಲ ಮಾಡಿಯೂ ನನಗೆ ಜೋಮು ಹಿಡಿಯೋ ಸಮಸ್ಯೆ ಜಾಸ್ತಿನೇ ಇದೆ ಅಂತ ಅಂದರೆ ಈ ಹರಳೆಣ್ಣೆ, ಎಳ್ಳೆಣ್ಣೆ, ಸಾಸಿವೆ ಎಣ್ಣೆ ಬರುತ್ತಲ್ಲ, ಅದನ್ನು ಒಂದು ಸ್ವಲ್ಪ ಇದರಲ್ಲಿ ಇವಿಷ್ಟು ಎಣ್ಣೆಯಲ್ಲಿ ಯಾವುದೇ ಒಂದು ಎಣ್ಣೆನ ತಗೊಂಡು ಒಂದು ಸ್ವಲ್ಪ ಉಗುರು ಬೆಚ್ಚಗೆ ಮಾಡಿ ದೇಹಾಭ್ಯಂಗ ಮಾಡಿ ಸ್ನಾನ ಮಾಡೋದ್ರಿಂದ ಸಂಪೂರ್ಣ ರಕ್ತ ಚಲನೆ ಸರಾಗವಾಗಿರುತ್ತೆ. ಹಾಲಿಗೆ ಅರಿಶಿಣ ಹಾಕಿ ಕುಡಿಯೋದ್ರಿಂದ ಕೂಡ ಈ ಸಮಸ್ಯೆಗೆ ಪರಿಹಾರ ಕಂಡ್ಕೋಬೋದು. ಹಾಗೂ ನಾವು ದಿನನಿತ್ಯ ಅಡುಗೆ ಮಾಡ್ತೀವಲ್ಲ, ಆ ಅಡುಗೆಯಲ್ಲಿ ಬೆಳ್ಳುಳ್ಳಿ, ಬೀಟ್ರೂಟ್ ಈ ಥರದನ್ನು ಉಪಯೋಗಿಸಿದ್ರೆ ಈ ಸಮಸ್ಯೆಗಳು ನಿಧಾನವಾಗಿ ಪರಿಹಾರ ಆಗ್ತಾ ಹೋಗುತ್ತೆ. ಇಷ್ಟರಲ್ಲಿಯೂ ವಾಸಿಯಾಗಿಲ್ಲ ಅಂತಂದರೆ ದಯಮಾಡಿ ಯಾರು ನೆಗ್ಲೆಕ್ಟ್ ಮಾಡ್ದಿರ ಹಾಸ್ಪಿಟ್ಲಿಗೆ ಹೋಗಿ ಒಂದು ಸಲ ಚೆಕ್ ಮಾಡಿಸ್ಕೊಳ್ಳಿ, ಬ್ಲಡ್ ಟೆಸ್ಟ್ ಮಾಡಿಸ್ಕೊಳ್ಳಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಕೊಡಿ. Thank you so much ಎಲ್ಲರಿಗೂ.